ಸೊರಗಿದ ಬೀಡು ಗುತ್ತಿನ ವ್ಯವಸ್ಥೆಯನ್ನು ಪುನರುಪಿ ಸರಿದಾರಿಗೆ ತರುವ ಉದ್ದೇಶದಿಂದ ಜನವರಿ 19 ಮತ್ತು 20ರಂದು ಗುರುಪುರ ಗೋಳಿದಡಿಗುತ್ತಿನಲ್ಲಿ ಪರ್ವದ ಸಿರೆ ಗುತ್ತು ನಿಮಗೆಷ್ಟು ಗೊತ್ತು ಚಿಂತನ ಮಂಥನ ನಡೆಯಲಿದೆ. ಬ್ರಿಟಿಷರ ಕಾನೂನು, ಜನಸಾಮಾನ್ಯರಿಂದ ತಿರಸ್ಕಾರ, ಹೀಗೆ ಬೇರೆ ಬೇರೆ ಕಾರಣಗಳಿಂದ ಸೊರಗಿದ ಬೀಡು ಮತ್ತು ಗುತ್ತಿನ ವ್ಯವಸ್ಥೆಯನ್ನು ಪುನರುಪಿ ಸರಿದಾರಿಗೆ ತಂದು ಧರ್ಮಸಮ್ಮತ ಆಧ್ಯಾತ್ಮಿಕ ತಳಹದಿಯಲ್ಲಿ ಜಾತಿ, ಮತ, ಧರ್ಮ, ಬಡವ ಬಲ್ಲಿದ ಭೇದವಿಲ್ಲದೆ ನ್ಯಾಯದಾನ ಕಲ್ಪಿಸುವ ಉದ್ದೇಶದಿಂದ ಜನವರಿ 19 ಹಾಗೂ ಜನವರಿ 20ರಂದು ಗುರುಪುರದ ಗೋಳಿದಡಿಗುತ್ತಿನ ಗುತ್ತುದ ಪರ್ಬೊ ಎನ್ನುವ ಪರ್ಬದ ಸಿರಿ ಉತ್ಸವ ನಡೆಯಲಿದ್ದು, ಇದರಲ್ಲಿ ಗುತ್ತು ನಿಮಗೆಷ್ಟು ಗೊತ್ತು ಎಂಬ ಚಿಂತನ ಮಂಥನ, ರುದ್ರ ಹೋಮ ಸೇರಿ ಹಲವು ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆಯಲಿದೆ ಎಂದು ಗೋಳಿದಡಿಗುತ್ತಿನ ಗಡಿಕಾರರಾದ ವರ್ಧಮಾನ ದುರ್ಗಾಪ್ರಸಾದ್ ಶೆಟ್ಟಿ ಹೇಳಿದ್ದಾರೆ. Suddi9 ಜೊತೆ ವಿಶೇಷ ಸಂದರ್ಶನ ನೀಡಿ ಮಾತನಾಡಿದ ಅವರು, ಗುತ್ತು, ಬಾರಿಕೆ, ಬೀಡಿನ ವ್ಯವಸ್ಥೆಯ ಕುರಿತು ಸಮಗ್ರ ವಿಚಾರಗಳ ಬಗ್ಗೆ ಬೆಳಕು ಚೆಲ್ಲಿದರು. ಈ ಬಾರಿ ನಡೆಯಲಿರುವ ಗುತ್ತುದ ಪರ್ವ ಉತ್ಸವವನ್ನು ಇನ್ನಷ್ಟು ಶಿಸ್ತುಬದ್ಧವಾಗಿ ಜಾನಪದ ಬದುಕಿಗೆ ಒತ್ತು ಕೊಟ್ಟು ಗುತ್ತು, ಬೀಡು, ಬಾರಿಕೆ, ಭಾವ, ಪರಡಿ ಮನೆತನಗಳ ಆಡಳಿತಾತ್ಮಕ ವ್ಯವಸ್ಥೆಯತ್ತ ಬೆಳಕು ಚೆಲ್ಲುವ ಉದ್ದೇಶದಿಂದ ಈ ಚಿಂತನ ಮಂಥನ ನಡೆಯಲಿದೆ. ಪಾಂಡವರು ಭರತ ಖಂಡವನ್ನ ಸಮಗ್ರತೆಯ ಸೂತ್ರದಲ್ಲಿ ಆಳಿದರು. ಇದಾದ ನಂತರ ಮಹಾರಾಜ ಪರೀಕ್ಷಿತ, ಜನಮೇಜಯ, ನಂತರ ಸುಧನ್ವನು ಧರ್ಮದ ಆಧಾರದಲ್ಲಿ ಶಾಸನವನ್ನು ರೂಪಿಸಿದನು. ಈ ಆಡಳಿತ ಪದ್ಧತಿ ಅಳಿದುಳಿದು ಇಂದು ಬೇರೆ ಬೇರೆ ಕಾರಣಗಳಿಂದ ಗುತ್ತು ಹಾಗೂ ಬೀಡಿನ ಆಡಳಿತ ವ್ಯವಸ್ಥೆ ಸೊರಗಿ ಹೋಗಿದೆ ಎಂದು ಆತಂಕ ವ್ಯಕ್ತಪಡಿಸಿದರು.
ಪ್ರತಿ ವರ್ಷದಂತೆ ನಾವು ಪ್ರತಿ ವರ್ಷ ಜನವರಿ 19, 20ಕ್ಕೆ ಈ ಗುರುಪುರ ಗೋಳಿದಡಿ ಗುತ್ತಿನ ವರ್ಷದ ಪರ್ವ ಅಂತ ಒಂದು ಕಾರ್ಯಕ್ರಮವನ್ನು ಮಾಡಿ ಗ್ರಾಮೀಣ ಮಟ್ಟದ ಎಲ್ಲ ಏನು ವಿಚಾರಗಳುಂಟು ಅದನ್ನು ವರ್ಷಕ್ಕೊಮ್ಮೆ ಇಲ್ಲಿ ನೆನಪಿಸುವಂಥ ಕಾರ್ಯಕ್ರಮ ಮಾಡ್ತಾ ಇದ್ದೇವೆ. ವರ್ಷದಿಂದ ವರ್ಷಕ್ಕೆ ದೊಡ್ಡದಾದ ಹೋಗಿ ಕಳೆದ ವರ್ಷ ಪರ್ಬದ ಸಿರಿಂದ ಅದರೊಟ್ಟಿಗೆ ಒಂದು ಕಾರ್ಯಕ್ರಮ ಮಾಡಿ ಈ ಹಿಂದೆ ಇದ್ದಂಥ ಈ ಸಂತೆಗಳನ್ನೆಲ್ಲ ಪುನರುತ್ಥಾನ ಮಾಡಬೇಕು, ತಿರ್ಗಾ ಆ ಸಂತೆಯ ವ್ಯವಸ್ಥೆ ಬರಬೇಕು ಅಂತೇಳಿ ಅದನ್ನು ಹೋದ ವರ್ಷದಿಂದ ಆರಂಭಿಸಿ, ಅದರ ಒಟ್ಟಿಗೆ ಈ ಯುವಕರಿಗೆ ಶಕ್ತಿಗಲ್ಲು ಎತ್ತುವ ಸ್ಪರ್ಧೆಯ ಒಟ್ಟಿಗೆ ಹೆಣ್ಣು ಮಕ್ಕಳಿದ್ದು ಹೆಂಗಸರನ್ನು ಸೇರಿಸಿಕೊಂಡಿದ್ದೇವೆ. ಶಕ್ತಿಗಲ್ಲು ಎತ್ತುವ ಸ್ಪರ್ಧೆಯನ್ನು ಆರಂಭಿಸಿದ್ದೆವು. ಈ ವರ್ಷ ಏನು ಮಾಡಿದ್ದೇವೆ ಅಂತ ಹೇಳಿದರೆ, ಇಲ್ಲಿ ಈ ಧರ್ಮಾಡಳಿತ ವ್ಯವಸ್ಥೆಯಲ್ಲಿ ಪ್ರಾಚೀನ ಆಡಳಿತ ವ್ಯವಸ್ಥೆ ಗುತ್ತು, ಬೀಡು, ಬಾರಿಕೆ, ಪರಡಿ ಇದೆಲ್ಲ ಒಂದು ಆಡಳಿತ ವ್ಯವಸ್ಥೆ. ಇದು ಇವತ್ತು ಏನೋ ಕಾಲಘಟ್ಟದಲ್ಲಿ ಬೇರೆ ಬೇರೆ ರೀತಿಯಾದಂಥ ಕೆಲವು ಗುತ್ತುಗಳಿಂದ ಆದ ತಪ್ಪು, ಕೆಲವು ರಾಜಕೀಯದಿಂದ ಆದ ತಪ್ಪು ಇದನ್ನೆಲ್ಲ ನಿಂತು ಹೋದದ್ದನ್ನು ಪುನರಾರಂಭಿಸಬೇಕು, ಗುತ್ತುಗಳಿಗೆ ಗಡಿಯಾಗಬೇಕು, ಅದು ತಿರ್ಗಾ ಸಮಾಜಮುಖಿಯಾಗಿ ಸಮಾಜದ ಕೆಲಸವನ್ನು ಮಾಡಬೇಕೆಂಬ ಉದ್ದೇಶವನ್ನು ಇಟ್ಟುಕೊಂಡು
ಸತ್ಯ, ನ್ಯಾಯ, ಧರ್ಮಬದ್ಧ ಆಡಳಿತ ವ್ಯವಸ್ಥೆ, ಅಧಿಕಾರ ವಿಕೇಂದ್ರೀಕರಣ ಸ್ವರೂಪದಲ್ಲಿ ಚಕ್ರವರ್ತಿ, ಮಹಾಮಂಡಲಾಧಿಪತಿ, ಅರಸು, ಬೀಡು, ಗುತ್ತು ಹೀಗೆ ದೇಶದ 16 ಇಂಟು 16 ಭಾಗದಲ್ಲಿ ಅರಸು, ಬೀಡು, ಗುತ್ತು ಮನೆಯ ಆಡಳಿತ ವ್ಯವಸ್ಥೆಯಲ್ಲಿ ಮೂಲ ರಾಜವಿಕ ಸಂವಿಧಾನಕ್ಕೆ ಭಂಗವಿರದಂತೆ ಆಡಳಿತ ಒದಗಿಸುತ್ತಿತ್ತು. ಇದರಲ್ಲಿ ಗುತ್ತಿನ ಮನೆಯ ಗ್ರಾಮ ಪದ್ಧತಿಯು ಆಡಳಿತ ಚಕ್ರವರ್ತಿ ಮನಸೂರೆಗೊಳ್ಳುವಂತೆ ಶಿಸ್ತಿನಲ್ಲಿ ಸತ್ಯ, ನ್ಯಾಯ, ಧರ್ಮಬದ್ಧವಾಗಿ ಆಧ್ಯಾತ್ಮಿಕ ದೈವಿಕ ಅಡಿಯಲ್ಲಿ ಆಡಳಿತ ವ್ಯವಸ್ಥೆ ನಡೆಯುತ್ತಿತ್ತು ಎಂದರು. ಸರ್ವವಂದ್ಯರು, ಸಮಾಜಮುಖಿಗಳು ಈ ಗಡಿಕಾರರು. ಗಡಿಕಾರರು ಇಲ್ಲವೇ ಗಡಿ ಹಿಡಿದವರು ಗುತ್ತಿನ ಮನೆಯ ಯಜಮಾನರಾಗಿದ್ದರು. ಸರ್ವವಂದ್ಯರು ಜನಹಿತಕ್ಕಾಗಿ ಕುಟುಂಬದಿಂದ ಆಧ್ಯಾತ್ಮಿಕವಾಗಿ ಹೊರಗುಳಿದು ಸಮಾಜ ಹಿತಕ್ಕಾಗಿ ತೊಡಗಿಸಿಕೊಂಡವರನ್ನ ಗುತ್ತಿನ ಗಡಿಕಾರರು ಎಂದು ಕರೆಯಲ್ಪಟ್ಟರು. ಗುತ್ತಿನ ಮನೆಯವರು ದೇವರಿಗೆ ಪ್ರಾರ್ಥಿಸಿ ಯೋಗ್ಯತೆಯುಳ್ಳ ವ್ಯಕ್ತಿಯನ್ನ ಗಡಿಕಾರರನ್ನಾಗಿ ನೇಮಿಸಿ ಮನೆಯ ಪ್ರಧಾನವಾದ ಪಂಚದೈವಗಳ ಸಾನ್ನಿಧ್ಯಕ್ಕೆ ಬಿಟ್ಟುಕೊಡುತ್ತಿದ್ದರು. ಪುರಾತನ ರಾಜ್ಯಾಂಗ ವ್ಯವಸ್ಥೆಯಲ್ಲಿ ಗುತ್ತಿನ ಮನೆಯು ಆಡಳಿತ ಪ್ರಕಾರ 6ನೇ ಸ್ಥಾನದಲ್ಲಿದ್ದರೂ ತ್ಯಾಗ, ತಪಸ್ಸು, ನ್ಯಾಯರತೆ, ಸಮಾಜಮುಖಿ ಜೀವನ, ಒಳ್ಳೆಯತನದಿಂದ ಗೌರವಪೂರ್ವಕವಾಗಿ ಗುತ್ತು ಬೀಡಿನ ಮನೆಗೆ ನಡೆದುಕೊಳ್ಳುತ್ತಿದ್ದರು. ದಕ್ಷಿಣ ಕನ್ನಡದಲ್ಲಿ ಗುತ್ತಿನ ಮನೆ, ಉಡುಪಿ, ಉತ್ತರ ಕನ್ನಡದಲ್ಲಿ ಹೆಬ್ಬಾಗಿಲು ಮನೆ, ಮೆಟ್ಟುಗಲ್ಲು ಮನೆ ಸೇರಿ ದೇಶದ ಆಯಾಯ ಪ್ರದೇಶಕ್ಕನುಗುಣವಾಗಿ ದೇಸಾಯಿ, ದೇಶಪಾಂಡೆ, ಪಟವರ್ಧನ ಹೀಗೆ ಬೇರೆ ಬೇರೆ ಹೆಸರಲ್ಲಿ ಕರೆಯಲಾಗುತ್ತಿತ್ತು. ಎಲ್ಲೇ ಧರ್ಮಸಮ್ಮತ ಆಧ್ಯಾತ್ಮಿಕ ತಳಹದಿಯಲ್ಲಿ ಜಾತಿ, ಮತ, ಧರ್ಮ, ಬಡವ, ಬಲ್ಲಿದ ಭೇದವಿಲ್ಲದೆ ನ್ಯಾಯದಾನ ಕಲ್ಪಿಸಿ ಉತ್ತಮ ಆಡಳಿತ ನಡೆಯುತ್ತಿತ್ತು. ಆದರೆ ಭೂ ಮಸೂದೆ, ಒಕ್ಕಲು ಮನೆ ಮಸೂದೆ, ಸಂವಿಧಾನ ಚೌಕಟ್ಟಿನಲ್ಲಿ ಆದ ಕೆಲವೊಂದು ಪಲ್ಲಟಗಳ ಹಿನ್ನೆಲೆ ತಮ್ಮ ಮೂಲಭೂತ ಸಿದ್ಧಾಂತವಾದ ಸಾಮಾಜಿಕ ನ್ಯಾಯವನ್ನ ಎತ್ತಿ ಹಿಡಿಯುವ ಗುತ್ತಿಗಳ ಅಸಮರ್ಪಕ ಕಾರ್ಯ, ಆರ್ಥಿಕ ಹಿಂಜರಿಕೆ, ಆಧ್ಯಾತ್ಮಿಕ ತಳಹದಿಯ ಕೊರತೆ, ಹೀಗೆ ನಾನಾ ಕಾರಣಗಳಿಂದ ನ್ಯಾಯ ನಿರ್ವಹಣೆಯು ಗುತ್ತಿನ ಮನೆಯಲ್ಲಿ ಸ್ಥಗಿತಗೊಂಡು ಇಂದು ಗುತ್ತಿನವರು ದೈವಾರಾಧನೆಗೆ ಮಾತ್ರ ಸೀಮಿತರಾಗಿದ್ದಾರೆ. ಗಡಿಕಾರರು ಆರಾಧಿಸುವ ದೈವದೇವರಿಂದ ವಿಚಕ್ಷಣ ಜ್ಞಾನವು ಅವರು ಧರಿಸಿರುವ ಗಡಿಮುದ್ರೆ ಅಥವಾ ಗಡಿ ಕಂಕಣದಲ್ಲಿ ಸ್ಥಿರವಾಗಿರುತ್ತದೆ. ಅದಕ್ಕಾಗಿ ಗುತ್ತು, ಬೀಡು, ಬಾರಿಕೆ, ಪರಡಿ ಮನೆಯವರು ಮತ್ತೆ ದೈವಿಕ ಹಾಗೂ ಆಧ್ಯಾತ್ಮಿಕ ಬಲದಿಂದ ಎಚ್ಚೆತ್ತುಕೊಳ್ಳುವ ಉದ್ದೇಶದಿಂದ ಗುತ್ತು ನಿಮಗೆಷ್ಟು ಗೊತ್ತು ವಿಚಾರ ಮಂಥನ ನಡೆಸಲಾಗುತ್ತಿದೆ. ಅದಕ್ಕಾಗಿ ಈಗಾಗಲೇ 900 ಆಮಂತ್ರಣ ಪತ್ರಗಳನ್ನು ಆಯಾಯ ಗುತ್ತಿನವರಿಗೆ ಕಳುಹಿಸಲಾಗಿದೆ ಎಂದು ತಿಳಿಸಿದರು.
ಒಂದು 10, 700, 800 ಗುತ್ತುಗಳಿಗೆ, ಬೀಡುಗಳಿಗೆ, ಬಾರಿಕೆಗಳಿಗೆ, ಭಾವಗಳಿಗೆ, ಪರಡಿಗಳಿಗೆ ಆಮಂತ್ರಣ ಕೊಟ್ಟಿದ್ದೇವೆ. ಅದು ಎಲ್ರಿಗೂ ಮುಟ್ಟಿದೆ. ನಾಡ್ದು ಬೇರೆ ಬೇರೆ ಸಂಪನ್ಮೂಲ ವ್ಯಕ್ತಿಗಳನ್ನು 3 ವಿಭಾಗದಲ್ಲಿ ಒಂದು ವಿಚಾರ ಸಂಕಿರಣ ಇಟ್ಟಿದ್ದೇವೆ. ಗುತ್ತು ಯಾಕೆ ಆಯಿತು ಅಂತೇಳಿ ಒಂದು ಭಾಗ ಆದರೆ, ಗುತ್ತಿನ ಯಜಮಾನದಂಥ ಗುತ್ತಿನ ಗಡಿಕಾರ ಯಾವ ರೀತಿ ನಡ್ಕೊಳ್ಬೇಕು ಅಂತೇಳಿ ಒಂದು ಭಾಗದಲ್ಲಿ, ಮತ್ತು ಕೊನೆಗೆ ಮುಂದಕ್ಕೆ ನಾವು ಹೇಗೆ ನಡೆಯುವುದು, ಇದನ್ನು ಹೇಗೆ ಮುಂದುವರಿಸುವುದು, ಈ ಚಳವಳಿಯನ್ನು ಎಲ್ಲ ಗುತ್ತುಗಳ ಗಡಿಯಾಗಿ ಸಮಾಜಮುಖಿಯಾಗಿ ಸುತ್ತದ ಸಮಾಜದಲ್ಲಿರುವಂಥ ಕೆಲವು ಸಣ್ಣ ಸಣ್ಣ ನ್ಯಾಯಗಳು ಕೋರ್ಟಿಗೆ ಹೋಗದಾಗ ನೋಡಿಕೊಂಡು ಗ್ರಾಮದಲ್ಲೇ ಪರಿಹಾರ ಮಾಡಿ ಸುತ್ತದ ಸಮಾಜಕ್ಕೆ ಎಷ್ಟು ದೂರದ ಎಷ್ಟು ಕೂಡಿತ ಅಷ್ಟು ಕ್ಷೇಮವನ್ನು ಕೊಡಬೇಕು, ನೆಮ್ಮದಿಯನ್ನು ಕೊಡಬೇಕು. ಪಾಪ ಪ್ರಜ್ಞೆ ಇಲ್ಲದಂಥ ಅಧಿಕಾರ ವರ್ಗ ಇವತ್ತು ಈಗ ಇರುವುದು, ರಾಜಕೀಯ ವ್ಯವಸ್ಥೆ ಇದೆಲ್ಲ ನಮ್ಮನ್ನು ಹಾಳು ಮಾಡಿಬಿಟ್ಟಿದೆ. ನ್ಯಾಯದಾನ ವಿಳಂಬ ಆಗಿದೆ. ಇದನ್ನು ಹಿಂದಿನಂತೆ ತರುವಂಥ ಒಂದು ಸಣ್ಣ ಪ್ರಯತ್ನವನ್ನು ಆರಂಭಿಸಬೇಕು ಹೇಳಿ ಒಂದು ಬೀಜ ಬಿತ್ತುವ ಕಾರ್ಯವನ್ನು ಈ ಸಲ ಇಟ್ಟುಕೊಂಡಿದ್ದೇವೆ.
ಗುತ್ತಿನವರೆಂದರೆ ಕೇವಲ ಬಂಟ ಸಮುದಾಯಕ್ಕೆ ಸೇರಿದವರು ಮಾತ್ರವಲ್ಲ, ಎಲ್ಲ ಜಾತಿಗಳಲ್ಲೂ ಗುತ್ತಿನವರು ಇದ್ದರು. ಬಂಟರು ಎನ್ನುವುದು ಕೇವಲ ತಪ್ಪು ಕಲ್ಪನೆಯಾಗಿದೆ. ಬಂಟ, ಬಿಲ್ಲವ, ಕುಲಾಲ, ಸಪಳಿಗ, ದಲಿತ, ಕ್ರಿಶ್ಚಿಯನ್, ಮಲೆಕುಡಿಯ ಹೀಗೆ ಎಲ್ಲ ಜಾತಿಯಲ್ಲೂ ಗುತ್ತುಗಳಿತ್ತು. ಈ ಕಾರಣದಿಂದ ಎಲ್ಲ ಜಾತಿಯ ಗುತ್ತಿನವರಿಗೂ ಆಮಂತ್ರಣ ತಲುಪಿದೆ.
ಹಿಂದಿನ ನ್ಯಾಯದಾನ ವ್ಯವಸ್ಥೆ 10ರಿಂದ 15 ನಿಮಿಷದಲ್ಲಿ ತೀರ್ಮಾನವಾಗುತ್ತಿದ್ದು, ಪಶ್ಚಾತ್ತಾಪವೇ ಶಿಕ್ಷೆಯಾಗುತ್ತಿತ್ತು. ಗೋಳಿದಡಿಗುತ್ತಿನಲ್ಲಿ ಈವರೆಗೆ 800ರಷ್ಟು ನ್ಯಾಯ ತೀರ್ಮಾನವಾಗಿದೆ. ಇದರಿಂದ ಗ್ರಾಮೀಣ ಪ್ರದೇಶದವರು 30%ಕ್ಕಿಂತಲೂ ಅಧಿಕ ಕೋರ್ಟಿಗೆ ಹೋಗುವುದು ತಪ್ಪಬಹುದು. ಇದು ಆರಂಭವಾಗಿದ್ದು, ಮುಂದೆ ಕಾರ್ಕಳ, ಕೇರಳ ಗಡಿ ಭಾಗದ ಕಾಸರಗೋಡಿನಲ್ಲಿಯೂ ಇಂತಹ ಕಾರ್ಯಕ್ರಮ ಆಯೋಜಿಸಲಿದ್ದೇವೆ. ಈ ಭಾಗದಲ್ಲಿ 1720 ಗುತ್ತಿನ ಮನೆ, 198 ಬೀಡಿನ ಮನೆ, 28 ಪರಡಿ, 18 ಮಾಗದಂಗಡಿ ಇದ್ದು, ಎಲ್ಲರನ್ನೂ ಒಟ್ಟಾಗಿ ಕರೆತರುವ ವ್ಯವಸ್ಥೆ ಎಂದು ವರ್ಧಮಾನ ದುರ್ಗಾಪ್ರಸಾದ್ ಶೆಟ್ಟಿ ಹೇಳಿದರು.
ಎಲ್ಲ ಜಾತಿಗೆ ಸೇರಿದ ಗುತ್ತುಗಳು. ಇಲ್ಲೊಂದು ತಪ್ಪು ಕಲ್ಪನೆ ಉಂಟು, ಶೆಟ್ರುಗಳಿದ್ದು ಮಾತ್ರ ಗುತ್ತು ಅಂತೇಳಿ ಅಲ್ಲ. ಬಿಲ್ಲವರಿದ್ದು, ಆಮೇಲೆ ಬ್ರಾಹ್ಮಣರಿದ್ದು, ಗೌಡ ಸಾರಸ್ವತರಿದ್ದು, ದಲಿತರಿದ್ದು, ಮಲೆಕುಡಿಯನರಿದ್ದು, ಗೌಡರಿದ್ದು, ಕುಂಬಾರರಿದ್ದು, ಎಲ್ಲ ಗುತ್ತು, ಬೀಡು, ಬಾರಿಕೆ, ಪರಡಿಗಳನ್ನು ಸೇರಿಕೊಂಡು ಇಲ್ಲೊಂದು ವಿಚಾರ ಸಂಕಿರಣವನ್ನು ಮಾಡ್ತಾ ಇದ್ದೇವೆ. ಗುತ್ತು ನಿಮಗೆಷ್ಟು ಗೊತ್ತು ಅಂತೇಳಿ ಈ ಸಲದ ವಿಶೇಷ ಅದು. ಅದೇ ರೀತಿ ಮರುದಿವಸ ಈ ಎರಡೂ ದಿವಸಗಳಲ್ಲೂ ಅನ್ನದಾನ, ವಿವಿಧ ರೀತಿಯಾದಂತಹ ಎಲ್ಲ ಬಂದವರಿಗೆ ಸತ್ಕಾರಗಳು, ಆಮೇಲೆ ಸಂಜೆ ಹೊತ್ತು ಸಾಂಸ್ಕೃತಿಕ ಕಾರ್ಯಕ್ರಮಗಳುಂಟು. ಅಲ್ಲದೆ ಹೆಣ್ಣು ಮಕ್ಕಳಿಗೆಲ್ಲರಿಗೆ ಬಂದವರಿಗೆ ಈ ನಮ್ಮ ಹಿಂದೆ ಇದ್ದಂಥ ಬಳೆ ಇಡುವಂಥ ಒಂದು ಕಾರ್ಯಕ್ರಮ ಉಂಟು. ಅದೆಲ್ಲ ಏನು ಅದು ಫ್ರೀಯಾಗಿ ಗುತ್ತಿನ ಚಾವಡಿಯಿಂದಲೇ ಪ್ರತಿಯೊಬ್ಬರು ಬಂದವರು ಒಂದು ಡಜನ್ ಬಳೆ ಇಟ್ಟುಕೊಂಡು ಹೋಗಬೇಕು. ಆಮೇಲೆ ಕಲ್ಲಂಗಡಿ ಹಣ್ಣು ಎಲ್ರಿಗೂ ಬಂದವರಿಗೆಲ್ಲ ಉಚಿತವಾಗಿ ಊಟ ಉಪಚಾರ ಎಲ್ಲ ಇಟ್ಟಿದೆ. ಒಂದು ರೀತಿಯಾಗಿ ಜಾತಿಯ ಒಂದು ಜಾತ್ರೆಯ ಒಂದು ವಾತಾವರಣ, ಎಲ್ಲ ಜಾತಿ ಎಲ್ಲ ಧರ್ಮದವರು ಬರ್ತಾರೆ. ಇದು ಇನ್ನೊಂದು ವಿಶೇಷ. ಇದು 9ನೇ ವರ್ಷದಲ್ಲಿ ನಾವು ಮಾಡ್ತಾ ಇದ್ದೇವೆ. ನನಗೆ ಗಡಿಪಟ್ಟ ಸ್ವೀಕಾರ ಆದ ದಿವಸ 19, ಈ ಮನೆ ಪುನರುತ್ಥಾನವಾಗಿ ಗೃಹ ಪ್ರವೇಶ ಆದ ದಿವಸ, ಅದೇ ಆ ರೀತಿಯಾಗಿ ಮಾಡ್ತಾ ಇದ್ದೇವೆ. ಎಲ್ಲರೂ ಸುತ್ತದ ಸಮಾಜ ಸುತ್ತಮುತ್ತ ಬಂದು ಸೇರಿ ಈ ಕಾರ್ಯಕ್ರಮವನ್ನು ಅತ್ಯಂತ ಯಶಸ್ವಿ ಮಾಡಿ ಇದರ ಫಲಾನುಭವಿಗಳಾಗಿ ನಮಗೆ ಹರಸಬೇಕು ಅಂತೇಳಿ ಈ ಮೂಲಕ
ವಿಚಾರಗೋಷ್ಠಿ ಕಾರ್ಯಕ್ರಮಗಳು. ವಿದ್ವಾಂಸರಾದ ಡಾಕ್ಟರ್ YN Shetty Padubidri ಹಾಗೂ ವಿದ್ವಾಂಸಕ KL Kudanthaya ಅವರು ಧಾರ್ಮಿಕ ಮತ್ತು ಆಧ್ಯಾತ್ಮಿಕ ದೃಷ್ಟಿಕೋನದಲ್ಲಿ ವಿಚಾರ ಮಂಡನೆ, ಗುತ್ತುಗಳ ಗಡಿಕಾರರ ಗಡಿ ನಿರ್ವಹಣೆ ಮತ್ತು ನಡೆ ಹಾಗೂ ನುಡಿ ವಿಷಯದಲ್ಲಿ ತಿಂಗಳೆ ಮನೆತನ ಹೆಬ್ರಿ ಇದರ ತಿಂಗಳೆ ವಿಕ್ರಮಾರ್ಜುನ ಹೆಗ್ಡೆ ಅವರಿಂದ ವಿಚಾರ ಮಂಡನೆ, ವೇದ ವಿದ್ವಾಂಸ ಡಾಕ್ಟರ್ ಯಾಜಿ ನಿರಂಜನ್ ಭಟ್ ಅವರಿಂದ ಧಾರ್ಮಿಕ ಹಾಗೂ ಆಧ್ಯಾತ್ಮಿಕ ದೃಷ್ಟಿಕೋನದಲ್ಲಿ ವಿಚಾರ ಮಂಡನೆ, ಭವಿಷ್ಯದಲ್ಲಿ ಗುತ್ತು, ಬೀಡು, ಬಾರಿಕೆ, ಭಾವ, ಪರಡಿಗಳು ಒಂದು ಚಿಂತನೆ ವಿಚಾರದಲ್ಲಿ ತಿಮರೋಡಿ ಬೀಡಿನ ಮಹೇಶ್ ಶೆಟ್ಟಿ ತಿಮರೋಡಿಯವರಿಂದ ವಿಚಾರ ಮಂಡನೆ, ಜನಪದ ವಿದ್ವಾಂಸ ಬನ್ನಂಜೆ ಬಾಬು ಅಮೀನ್ರಿಂದ ಸಾಮಾಜಿಕ ದೃಷ್ಟಿಕೋನದಲ್ಲಿ ವಿಚಾರ ಮಂಡನೆ, ಒಟ್ಟು ಚಿಂತನ ಮಂಥನದ ನಿರ್ಣಯ ಮಂಡನೆ ಹಾಗೂ ಅಂಗೀಕಾರ ವಿಚಾರದಲ್ಲಿ ವರ್ಧಮಾನ ದುರ್ಗಾಪ್ರಸಾದ್ ಶೆಟ್ಟಿ, ಬ್ರಹ್ಮಶ್ರೀ ಶಿರೋಮಣಿ KS Nithyananda, Naveen Shetty Edmemaru, Paramananda Salian ಸಹಿತ್ಲು ಅವರಿಂದ ವಿಚಾರಗೋಷ್ಠಿ ನಡೆಯಲಿದೆ. ವಿಚಾರಗೋಷ್ಠಿಯಲ್ಲಿ ಉಪಸ್ಥಿತರಿರುವ ಗುತ್ತು, ಬೀಡು, ಬಾರಿಕೆ, ಭಾವ, ಪರಡಿ ಮನೆತನಗಳ ಗಡಿಕಾರರು, ಮುಕ್ಕಾಲ್ದಿಗಳು, ಪ್ರತಿನಿಧಿಗಳಿಗೆ ಗೌರವ ಸಮರ್ಪಣೆ ನಡೆಯಲಿದೆ. ಮಂಡಿಸಿದ ವಿಚಾರಕ್ಕೆ ಸಂಬಂಧಿಸಿ ಹಾಗೂ ಮಂಡಿಸಿದ ವಿಭಿನ್ನ ದೃಷ್ಟಿಕೋನಕ್ಕೆ ಸಂಬಂಧಿಸಿ ಪ್ರಶ್ನೋತ್ತರ, ಗುತ್ತು, ಬೀಡು, ಗಾಥೆಗಳ ಕುರಿತು ಸುಗಮ ಸಂಗೀತ, ಗುತ್ತುದ ಚಾವಡಿದ ಅಳಿಯಕಟ್ಟು ತುಳು ರೂಪಕ ನಡೆಯಲಿದೆ. ಇದರೊಂದಿಗೆ ಪರ್ಬದ ಸಿರಿ ಉದ್ಘಾಟನೆ, ಸರಕುಗಳ ಪ್ರದರ್ಶನ ಮಾರಾಟ, ಶಕ್ತಿ ಕಲ್ಲು ಎತ್ತುವ ಸ್ಪರ್ಧೆ, ಊಟೋಪಚಾರದ ವ್ಯವಸ್ಥೆ ಇರಲಿದೆ. ಇನ್ನು ಗುತ್ತಿಗೆ ಬರುವ ಪ್ರತಿ ಮಹಿಳೆಯರಿಗೂ ಸಿಂಧೂರ ಮೂಡಿಸಿ ಬಳೆಗಳನ್ನು ತೊಡಿಸಲಿದ್ದು, ಸಂಸ್ಕೃತಿಯ ಜಾತ್ರೆಯೇ ನಡೆಯಲಿದೆ.